ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಬೆಳಿಗ್ಗೆ ಏನು ವಿಶೇಷಪ್ಪ ಅಂದ್ರೆ, ನಾವು ಬಂದ ತಕ್ಷಣ ನಮ್ಮ ಬೆಕ್ಕ ಓಡಾಡಕತ್ತ ಬಿಡ್ತಾವ್ರಿ, ಸಡ್ಲ ಬಿಡಂಗಿಲ್ಲ ರೀ ಅವು.
ನೋಡಲ್ಲ ಹೆಂಗ್ ಬರ್ತಾವ ಇವು.
ಹಾಂ, ಏನು ಹಾಕ್ತಾರೋ ಏನು ಬಿಡ್ತಾರೋ ಅಂತ ಪಾಪ.
ಪಾಪ.
ಎರಡು ಪ್ಯಾಕೆಟ್ ಹಾಲು ತೊಗೊಂಬಂದೆ ಅಂದ್ರೆ ಒಂದು ಪ್ಯಾಕೆಟ್ ಅವಕ್ಕ ಬೇಕ್ರಿ, ಒಂದು ಪ್ಯಾಕೆಟ್ ಮನುಷ್ಯರಿಗೆ ಬೇಕ್ರಿ. ಹಂಗಾಗೈತಿ.
ಎರಡು ಪ್ಯಾಕೆಟ್ ಹಾಲು, ಒಂದು ಪ್ಯಾಕೆಟ್ ಹಾಲು ಕುಡಿತಾವ ಅವು.
ಹ್ಞೂ, ಹೊತ್ತು ಮಾಡ್ಬಿಟ್ಟ ಅಂದ್ರೆ. ಟೈಮ್ 11:30 ಆತ್ರಿ. ನಾವು ಸೀರೆ ಎಲ್ಲ ತೆಗೆದು ಚಾಪಿ ಹಾಕಿ ಹಾಕ್ಬಿಟ್ಟಿರ್ತೀವಿ ರೀ. ಅಮ್ಮನ ತಾಜ್ನಗರಕ್ಕೆ ಹೋಗಕತ್ರಿ ಇವತ್ತು. ನಮ್ಮ ಸಹ ನಾವು ಗಂಡ ಮನೆಗೆ ಹೋಗಾಳ್ರಿ, ಹೋಗಿ ಬರ್ತೀನಿ ತಡಿವಾ ಅಂತಂದು. ಹೋಗಿ ಬರ್ಮ, ನಮಗೂ ಈ ಡಾಕ್ಟ್ರ್ ಬಾ ಅಂತ ಹೇಳ್ಯಾರಮ್ಮ.
ಹ್ಞೂ, ಹೋಗಿ ಬರ್ರಿ.
ಅವ್ರು ಹೊರಗೆ ಹೋಗ್ಯಾರಂತೆ ಡಾಕ್ಟ್ರ್ ಇನ್ನು. ಅವ್ರು ಬಂದ ಮೇಲೆ ಫೋನ್ ಹಚ್ಚಿ ತಗೋರಿ, ಅವಾಗ ಬರ್ರಿ, ಈಗ ಬರಬ್ಯಾಡ್ರಿ ಅಂದ್ರಿ ಅವ್ರು.
ಹ್ಞೂ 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 ಹ್ಞೂ
ಆಯ್ತು ತಗೋರಿ ಅಂತಂದು ಹೇಳಿದೆ ರೀ. ಈಗ ಹೋಗಿ ಬರ್ಮ, ಇನ್ನೊಂದ್ಸಲ ಬರ್ತಾಳ್ರಿ ಅವಾಗ ಬರ್ತೀನಂತ್ರಿ.
ಹ್ಞೂ, ಬರಂತೆ.
ಫೋನ್ ಹಚ್ಚಿ ಹೇಳಿದ್ರಿ ಈಗ ಹೋಗಿ ಬಾರ್ವಾ ಅಂತಂದ್ರಿ.
ಹ್ಞೂ, ಚಲೋ ಆತು.
ಈಗೇನು ಬ್ಯಾಗ್ ಕೊಡ್ಲೇನಮ್ಮ ನಿಮಗೆ ರೀ?
ಒಂದು ಬ್ಯಾಗ್ ಕೊಡುವ.
ಹ್ಞೂ ರೀ. ದವಾಖಾನಿಗೆ ಹೋಗಿ ಬರ್ತೀರಿ ನೀವು ಹಂಗೆ ಇಲ್ಲ?
ಇಲ್ಲವ, ದವಾಖಾನಿಗೆ ಹೋಗಂಗಿಲ್ಲ. ಔಷಧ ಅದು ಇದು ಗುಳಿಗೆ ತರಿಸ್ತಿರ್ತಾನೆ.
ಹ್ಞೂ, ಅದಕ್ಕೆ ಅಂದೆ ರೀ.
ಔಷಧ ಆಗೈತೆ ಅದು, ಎದೆ ಉರಿ ಔಷಧ. ಅದು ಒಂದು ಬಾಟ್ಲಿ ತರಿಸ್ತಾನೆ.
ಬಾಬರ್ ಕಣಿತ ಬೇಸ್ಕೊಂತಾವ ಇವು ಬೆಕ್ಕುಗಳು ರೀ.
ಒಯ್ಲೇನು ಬಿಟ್ಟು ಬರ್ಲೇನು ಅತ್ತಾಗ ಹೋಗಿ?
ಏ ಹೋಲ್ ಬಿಡ್ರಿಪ್ಪ, ಇಲ್ಲ ಯಾರದಾರ ಬಂದಾರ ಕೈ ಕೊಡ ಅಂತ್ರಲ್ಲ, ನಾಯಿಗೆ ಎಳ್ಕೊಂಡು ಹೋದ್ರಿ ಮಾಡ್ಬೇಕ್ರಿ ಪಾಪ.
ಏ, ಹಿಡಿದು ಬಿಡ್ತಾವ.
ಆ ಜಗನ ಬಿಡವಲ್ಲ ರೀ. ಈಗ ಡೆಂಟಲ್ ಅವರು ಫೋನ್ ಹಚ್ಚಿದ್ರಿಪ್ಪ, ಆರೀಪಾಗ ಕರ್ಕೊಂಡು ಹೋಗ್ಬೇಕಂದ್ರೆ ಅದು ಕ್ಯಾಪ್ ಹಾಕಿಸ್ಕೊಂಬರಕಲ್ರಿ. ಹಾಗಾಗಿ ಅದೇನೋ ಡಾಕ್ಟ್ರು ಹೊರಗಡೆ ಹೋಗ್ಯಾರಂತ್ರಿ, ಹಾಗಾಗಿ ಆಮೇಲೆ ಫೋನ್ ಹಚ್ತೀನಿ ತಡ್ರಿ, ಇಲ್ಲಿ ಸಾಯಂಕಾಲನ ಬಾ ಅಂತ ಹೇಳ್ತಾರ ಏನೋ ಅಂತ ಅನ್ನಕತ್ರಿ. ಹೌದನ್ರಿ ಅಂದೆ. ನಾವು ನಿನ್ನೆ ನಮ್ಮ ಮೇಡಮರು ದುಡ್ಡು ಹಾಕ್ಯಾರಿಪ್ಪ, ಅರ್ಶಿಯ ಗೊಂಬೆ ಕೊಡಿಸ್ರಿ ಅಂತ ಹೇಳಿ ಅಂದು. ಮತ್ತು ಅರ್ಶಿಯ ನಾಶನ ಅದೈತ್ರಿ ಗೊಂಬೆ. ಈಗ ಆಕಿಗೆ ಏನ್ರ ಮತ್ತೆ ಬೇರೆ ತೊಗೊರ್ಮ ಅಂತ ಹೇಳಿದ್ರೆ ಹ್ಞೂ ಅಂತಾಳ್ರಿ ಈಗ ಆಕಿ. ನಮ್ಮ ಜೋಡಿನ ಅಷ್ಟು ಜಗಳ ಮಾಡಿದ್ರೆ ಈಕಿ ಗೊಂಬೆ ಕೊಡಿಸ್ಲಿಲ್ಲ ಅಂತಂದು. ಈಗ ಅವ್ರ ಅಂಟಿಯವ್ರು ಹಾಕ್ಯಾರ, ಕೊಡಿಸ್ಲಿಲ್ಲ ಅಂದ್ರೆ ಬೈತಾಳ್ರಿ ಈಗ ಆಕಿ. ಅದಕ್ಕೆ ಹೋಗ್ಬೇಕಂತ ಅನ್ನೋದ್ರೊಳಗೆ ಅಂದ್ರೆ ನಮ್ಮ ಮನೆಯವ್ರು ರೊಕ್ಕ ಕೊಡಿಲ್ಲ ನಾ ತೊಗೊಂಬರ್ತೀನಿ ಅಂದ್ರಿ. ಬ್ಯಾಡ ತಗೋರಿಪ್ಪ ನಾನು ಬರ್ತೀನಿ ಅಂತ ನಾ ಅಂದೆ ರೀ. ಯಾಕಂದ್ರೆ ವಿಡಿಯೋ ಮಾಡ್ಬೇಕಲ್ರಿ ಅದಕ್ಕೆ ಅಂತ ನಾ ಹೇಳಿದೆ ರೀ. ತಡಿ ಯಾರ್ದಾರ ಗಾಡಿ ಇಸ್ಕೊಂಬರ್ತೀನಿ ಅಂತ ಅಂದಾರ್ರಿ. ಇಸ್ಕೊಂಬರ್ತೀರಾ? ಹಾಂ, ಕೇಳ್ತೀರಾ? ಹ್ಞೂ, ಮಗಳಿಗೆ ಅಂತ ಹೇಳಿದ್ರೆ ಕೇಳ್ತಾರೆ. ತಿದ್ದ ಗಾಡಿ ಎಲ್ಲ ಕೊಟ್ಟು ಕೂತ್ಕೊಂಡ್ರಿ ಅವರು. ನಮ್ದು ಎಂಥ ಚಲೋ ಐತ್ರಿ ಗಾಡಿ ಎಲ್ಲ ಹೋಗಕ್ಕೆ ಬರಕ್ಕೆ. ಹೋಗಿ ಹಿಂಗೆ ಹೋಗಿ ಬಂದ್ಬಿಡ್ತಿದ್ರಿಪ್ಪ. ತಾಜ್ನಗರಕ್ಕೂ ಹೋಗ್ತಿದ್ವಿ, ಎಲ್ಲ ಕಡೆನೂ ಅಡ್ಡಾಡ್ತಿದ್ವಿ ನಾವು. ಅರಿಪ ಸೀರೆದು ವಿಡಿಯೋ ಮಾಡಿದ್ವಿ ನಾವು. ಆಕಿ ಎಡಿಟಿಂಗ್ ಮಾಡಕತ್ಲೇನ್ರಿ ಯಾರಿಪ್ಪ ಸೀರೆ. ಅವು ಸೀರೆ ಇದು ವಿಡಿಯೋ ಮಾಡಿದ್ರೆ ಹೋಗ್ತಾವ್ರಿ, ಇಲ್ಲ ತಂದ್ರೆ ಹೋಗೋದಿಲ್ರಿ. ಗೊತ್ತಾಗ್ಬೇಕಲ್ರಿ ಎಲ್ಲರಿಗೂ ಯಾವ ಉಳ್ದವು ನಮ್ಮ ಕಡೆ ಯಾವಿಲ್ಲ ಅಂತ ಹೇಳಂದು ಅದನ್ನು ವಿಡಿಯೋ ಮಾಡಿದ್ವಿ. ಈಗ ಅಮ್ಮ ತಾಜ್ನಗರಕ್ಕೆ ಹೋಗಿದ ಮೇಲೆ
ಇದು ಮದ್ದಿನೆಲ್ಲ ಆಫರ್ ಇದ್ದಾವ, ಬರ್ರಿ.
ಎಲ್ಲ ಕಸ್ಟಮರ್ ಫೋನ್ ಹಚ್ಚಾಡ್ರಿ, ಮೊದ್ಲಿನ ಸೀರೆ ಎಲ್ಲ ಆಪರೇಟಿವ್ ಬರ್ರಿ ಅಂತ ಹೇಳಂದ್ರಿ. ಏನ್ರಿಪ್ಪ, ಏನೋ ಒಂದು ಅದರಿಂದ ಮಾಡಾಕತ್ತೀಪ್ಪ, ಒಳ್ಳೇದಾಗಕೈತಿ ಅಂತ ಅನ್ನೋದೊಂದು ಖುಷಿ ರೀ ಫ್ರೆಂಡ್ಸ ನನಗೆ. ಅದ್ರಾಗ ನಿಮ್ದೆಲ್ಲಾರ್ದು ಸಪೋರ್ಟ್ ಐತಲ್ರಿಪ್ಪ, ದೇವ್ರ ಆಶೀರ್ವಾದ ಐತಲ್ರಿ, ಅದು ನನಗೆ ಭಾಳ ಖುಷಿ ಆಗತೈತ್ರಿ.
ನಮ್ಮ ಮಮ್ಮಿಲೇ ಚಪಾತಿ ಮಾಡತ್ತಾರ್ರಿ. ಅರ್ಶಿಯ ಚಪಾತಿ ನಾದಿಟ್ಟಿದ್ದೇನ.
ನಮ್ದು ಬ್ರೇಕ್ಫಾಸ್ಟ್ ಇವತ್ತಿದು.
ಹ್ಞೂ.
ಹೌದಿಲ್ಲ, ನಾಷ್ಟ.
ಬ್ರೇಕ್ಫಾಸ್ಟ್ ಅಲ್ಲ, ಊಟ.
ನಮಗೆ ನಾಷ್ಟ ಊಟ ಅಂತ, ಊಟ 3-4 ಗಂಟೆಗೆ ಊಟ.
ಹೌದೌದು.
ಹಾಂ, ಮತ್ತು
ನಮ್ಮದು 1 ಗಂಟೆ ರೀ ಊಟ, ನಾಷ್ಟ. 3 ಗಂಟೆ.
ಇದು ನಾಷ್ಟ ಈಗ ನಮಗೆ.
3 ಗಂಟೆ ಊಟ.
ನನಗೆ ಒಬ್ರು ಕಮೆಂಟ್ ಹಾಕ್ಯಾರ ಇದಕ್ಕೆ,
ಏನಂತೇಳಿ?
ನೀವು ಲೈವ್ ಒಳಗಿದ್ದಂಗೆ ವಿಡಿಯೋದೊಳಗೆ ಇರಂಗಿಲ್ಲ ಅಂತ ಹೇಳಿ.
ಹ್ಞೂ.
ಅಂದ್ರೆ ಏನು ಚೇಂಜಸ್ ಐತಿ?
ಲೈವ್ ಒಳಗಿದ್ದಂಗೆ.
ನನಗೂ ಗೊತ್ತಾಗಿಲ್ಲ ಅವ್ರು ಹಾಕಿದ ಕಮೆಂಟ್. ಲೈವ್ ಒಳಗಿದ್ದಂಗೆ ನೀವು ವಿಡಿಯೋದೊಳಗಿಲ್ಲ ಅಂತ ಹೇಳಿ ಹಾಕ್ಯಾರ.
ಏನೈತಿ ಅಲ್ವಾ?
ಹಂಗೆ ಹಾಕ್ಯಾರ. ಅಂದ್ರೆ ಏನಾರು ನಂಗೆ ನೋಡಿದ್ರನ ಅವರು, ನೋಡ್ಯಾರ ಏನೋ ಗೊತ್ತಿಲ್ಲ ನನಗೆ. ಅಂದ್ರೆ ಎದ್ರ ಬದ್ರ ಹಿಂಗೇನು ನೋಡ್ಯಾರ ಗೊತ್ತಿಲ್ಲ ನನಗೂ. ಹಂಗೆ ಕಮೆಂಟ್ ಹಾಕಿದ್ರಮ್ಮ ನನಗವರು.
ಎದ್ರ ಬಗ್ಗೆ ಹಾಕ್ಯಾರ ಏನು?
ನಾವು ಏನು
ಇದು ಮಾತಾಡೋರೊಳಗು ಅಥವಾ ಅಂತ ಚಂದದ್ರೊಳಗು?
ಅಂದ ಚಂದ್ರೊಳಗೆ ಇದ್ದಿರ್ಬೇಕು, ಅದು ಮುಖದೊಳಗೆ ಇದ್ದಿರ್ಬೇಕು.
ಯಾಕಂದ್ರೆ ವೀಡಿಯೋಲಿಂತ್ರ ನೀವು ಕ್ಲಿಯರ್ ಮುಂದೆ ಚಂದ ಕಾಣ್ತಿ, ಲೈವ್ ಒಳಗೆ ಚಂದ ಕಾಣ್ತೀನಿ.
ಹ್ಞೂ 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 ಒಟ್ಟು ಹಾಕ್ಯಾರ, ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ನಾನು ಅಂದ್ಕೊಂಡೆ ಏನು ನಾನು, ಯಾಕಂದ್ರೆ ನಾನು ಮೇಕಪ್ಪರ ಮಾಡ್ಕೊಳಂಗಿಲ್ಲ ಏನಿಲ್ಲ ವಿಡಿಯೋದೊಳಗೆ, ಆದ್ರೂ ಲೈವ್ ಒಳಗೆ ಎಲ್ಲೇ ಇರಲಿ ನಾ ಹೆಂಗದೀನಿ ಹಂಗೆ ಇರ್ತೀನಿ ನಾನು.
ಹ್ಞೂ. ಪೌಡ್ರು ಹಚ್ಕೊಳ್ಳಲ್ರಿ.
ನಾನು ಮಾರಿಫ ಬೇಯ್ತಿರ್ತಾಳ್ರಿ ಯಾವಾಗ ಹಿಂಗೆ ಫಂಕ್ಷನ್ ಅದು ಇದ್ದಾಗ, ಸ್ವಲ್ಪ ಪೌಡ್ರ್ ಹಚ್ಕೊಂಬ, ಇವು ಏನು ಬೇಡ ಇದನ್ನ ಹಚ್ಕೊಂಡ್ರೆ ನನ್ನ ಮುಖ ಹೆಂಗೆ ಆಗ್ಬಿಡತ್ತಿ, ಡ್ರೈ ಸ್ಕಿನ್ ಐತ್ರಿ ನಂದು, ಇದಾಗ್ಬಿಡತ್ರಿ, ಬೂದಿ ಬೂದಿ ಆಗ್ಬಿಡತ್ರಿ ಇಂತಲ್ಲಿ ಇಂತಲ್ರಿ. ಹಂಗಾಗಿ ನಾ ಮತ್ತೆ ನೀರು ಹಾಕೊಂಡ್ಬಿಡ್ತೀನಿ ರೀ, ಮುಖ ತೊಳ್ಕೊಂಡ್ಬಿಡ್ತೀನಿ. ಆಕೈತಿಲ್ಲ ರೀಪ ನನಗೆ ಪೌಡ್ರ್ ಹಚ್ಕೊಂಡ್ ಸಾಕು, ನಂಗೆ ಇಂತಲ್ಲೆಲ್ಲ ಬೆಳಗ್ ಆಗ್ಬಿಡತ್ರಿಪ್ಪ ನನಗೆ.
ಹ್ಞೂ. ಬೆಳ್ಳಗೆ ಆಕೈತಿ.
ಯಾಕೋ ನನಗೆ ಹಂಗಾಗಿ ನಂಗೆ ಅದು ಕಾಣ್ತಂದ್ರೆ ನಾನು ಸೇರಿಗೆ ಬರಂಗಿಲ್ಲ ನನಗೆ. ನಾನು ಮಖಕ್ಕೆ ಮತ್ತೆ ನೀರು ಉಕ್ಕೊಂಡ್ಬಿಡ್ತೀನಿ ರೀ ನಾನು. ಏನು ಗಾಡಿ ಸಿಕ್ತನ್ರಿ?
ಇನ್ನೂ ಏನು ತರ್ಸಿ ಕೆಟ್ಟ.
ಗಾಡಿ ನೋಡಕ್ಕೆ ಹೋಗಿದ್ರು ಅವ್ರು. ಸಣ್ಣ ಮಗಳಿಗೆ ಗೊಂಬೆ ತರ್ಬೇಕಲ್ಲ,
ಹೋಗಿ ಲೇಕ ಜಬ್ಬ.
ರೊಕ್ಕ ಕೊಡ್ಬೇಕಂತ ರೊಕ್ಕ ಕೊಟ್ಟು ಕಸ್ತಾನ ತೊಗೊಂಬರ್ತಾರಂತ.
ಬೇಡ ಬೇಡ.
ಹಾಂ,
ಬೇಡ, ಕೊಟ್ಟು ಕಳಿಸ್ಬೇಡ. ನೀನ ಹೋಗಿ ವಿಡಿಯೋರ್ ಹಾಕೈತಿ.
ವಿಡಿಯೋ ಆಗೋ ಸಂಬಂಧ ಹೇಳಾಕತ್ತಾಳ್ರಿ ನಮ್ಮ ಮಾರಿಪ್ಪ, ವಿಡಿಯೋ ಆಕೈತಲ್ಲ ಹಾಗಾಗಿ ಹಾಂ ನೀನ ಹೋಗಮ್ಮ ಅಂತಾಳ್ರಿ.
ಹಾಂ. ವಿಡಿಯೋ ಆಕೈತಿ. ಮತ್ತು ನೀನು ತಿಳ್ಕೊಂಡಿದ್ದಿ?
ನಾನೇನಿಲ್ಲ, ನಿಮ್ಮ ರೊಕ್ಕ ತಗೊಂಡು ಓಡ್ ಹೋಗ್ತಾನ ಅಂತ ತಿಳ್ಕೊಂಡಿದ್ದೆ. ನಮ್ಮ ಫ್ರೆಂಡ್ಸ್ ತಿಳ್ಕೊ ಹಂಗೆ, ನಮ್ಮ ಫ್ರೆಂಡ್ಸ್ ತಿಳ್ಕೊಬಾರ್ದಲ್ಲ ಹಂಗೆ ಅಂತಂದು.
ನಾನು ಹೇಳಿದ್ರ ಆ ರೀತಿ ನೀವು ತಿಳ್ಕೊಂಡಿದ್ದು ಏನು ತಿಳ್ಕೊತೀರಿ ಯವ್ವ ನೀವು?
ಹೌದು ಬಿಡುವ. ಈ ಥರ ಮಾಡಿ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಒಂದ್ರ ಮ್ಯಾಗ ಒಂದು ಹಿಟ್ಟು ಲಟ್ಟಿಸ್ಬಿಡ್ತೀನಿ ರೀ, ಮಸ್ತ್ ಗುಬ್ಬಿ ಗುಬ್ಬಿ ಚಪಾತಿ ಬರ್ತಾವೆ. ಇಲ್ಲಿ ಚಪಾತಿ ಮಾಡಾಕತ್ತೀರ. ನಮ್ಮ ಬಾಬಾ ಬಂದಾರಿ. ಕುಂದ್ರಿ ಬಾಬಾ, ಚಾ ಕುಡಿಯಂತ್ರಿ?
ಚಾವಲೆ.
ವಲ್ರಿ.
ಚಾವಲೆ.
ಬಿಸ್ನೆಸ್ ಹೆಂಗೆ ನಡೀತಿ ಬಾಬಾ? ವರ್ಕಿಂದ್ರಿ, ವರ್ಕಿಂದ ಬಿಸ್ನೆಸ್ ಜೋರು ಐತೇನ್ರಿ?
ಹಾಂ, ಏನು ನಡತ್ವಾ?
ಚಲೋ ಆಯ್ತು ಬಿಡ್ರಿಪ್ಪ.
ಓಜಿ नहीं जी.
8,000.
ಈಗ ಇದೊಂದು ಆತಂದ್ರೆ ರಾತ್ರಿ ಚಪಾತಿ ಬೇಯಿಸೋದಷ್ಟೇ ಈಗ ರೆಡಿ ಆಕತ್ರಿ. ಇವು ಒಂಥರ ಪದ್ರಿನ ಚಪಾತಿ ಅಂತಾರಲ್ರಿ, ಪದ್ರಿನ ಚಪಾತಿ ರೀ ಇವು. ಹಂಗೆ ರೀ. ಆದರೆ ಬಿಚ್ಚಲ್ಲ ನಾನು, ಹಂಗೆ ಇಟ್ಬಿಟ್ರೆ ಮೆತ್ತಗಿರ್ತಾವೆ ರೀ. ಅದೇ ರೀ ಈ ಥರ ಆಗಿ ಬರ್ತಾವೆ ರೀ ಇವು ಚಪಾತಿ. ನೀವು ಬಿಚ್ಚಿಂದ ಪಟ ಪಟ ಬರ್ತಾವೆ ರೀ ಈಗ ಅವು. ಹಿಂಗೆ ಇಟ್ಬಿಟ್ರೆ ಅಂದ್ರೆ ಹೇಳಿದ್ರೆ ಮೆತ್ತಗಿರ್ತಾವೆ ರೀ ಇವು. ಹಿಂಗೆ ಒಂದ್ರ ಮ್ಯಾಗ ಒಂದೇ ಇರ್ಬೇಕು ರೀ ಇವು. ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಅನ್ನಿಸ್ತಾವೆ ರೀ. ನಮ್ಮ ಕಡೆ ಏನಾದರೂ ಫಂಕ್ಷನ್ ಇತ್ತು, ಇದು ಬಾಕಿ ಬುತ್ತಿ ಕೊಡೋದಾಗಿರಲಿ ಏನ್ರ ಇರಲಿ, ಈ ಥರ ಜಾಸ್ತಿ ಚಪಾತಿ ಮಾಡೋದ್ರಿ. ಅಂದ್ರೆ ಮನೆ ಮನೆಗೆ ಕೊಟ್ಟಿರ್ತಾರಲ್ಲ ರೀ, ಮ್ಯಾಗಿಂದ ಒಂದು ಪದ್ರ ಹಂಗಿರ್ತೈತೆ ರೀ. ಹಂಗೆ ಕೊಟ್ಟದ್ದು ತಿನ್ನೋಕಂತೂ ಭಾಳ ಟೇಸ್ಟ್ ರೀ. ನಾವು ಮಾಡ್ಕೊಂಡು ನಾವು ತಿನ್ನೋದಕ್ಕಿಂತ ಹಿಂಗೆ ಯಾರೋ ಕೊಟ್ಟದಂತೂ ಇಲ್ಲದ ಟೇಸ್ಟ್ ಹತ್ತವ್ರಿ ಅವು. ನೋಡಿರಿ ಚಪಾತಿ. ನಮ್ದು ಇವಾಗ ಊಟ ನೋಡಿರಿ, ನಾಷ್ಟ ರೀ ಇದು, ಊಟನಲ್ಲ. ಅರ್ಶಿ ಚಪಾತಿ ಮಾಡಿ ಚಪಾತಿ ಹಿಟ್ಟು ನಾದಿ ತನಗೆ ಏಟ್ ಬೇಕು ಅಟ್ ಮಾಡ್ಕೊಂಡು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಹೋಗಿದ್ಲ ರೀ. ನಾನು ಮತ್ತು ಸಬ್ಬಸಿಗೆ ಪಲ್ಯ ಉಳಿದ ಹಿಟ್ಟಿನ ಚಪಾತಿ ಮಾಡಿದೆ. ಆರಿ ಪಲ್ಯ ಸೀರೆ ಪ್ಯಾಕ್ ಮಾಡಕತ್ತೇನ?
ಇವು ಸೇಮ್ ಅದಾವ, ಸೇಮ್ ಅದ ಇವು.
ಹ್ಞೂ, ದೊಡ್ಡದು ಒಂದೇ ಸೀರೆನ ಈಗ ಅದು ಪ್ಯಾಕ್ ಮಾಡೋದು.
ಭಾಳ ದೊಡ್ಡಪ್ಪ ಇವು. ಹ್ಞೂ,
ನಾಷ್ಟ ಮಾಡಬಾ, ನೀನು ನಾಷ್ಟ ಮಾಡು, ಇದು ಮಾಡಂತೆ.
ಮಾಡ್ತೇನೆ.
ಅಗಲ್ ಮಾಡಿರಿ ಇಡು, ಹಿಂಗೆ ಈ ಥರ ಹಿಂಗೆ ಅಗಲ್ ಮಾಡಿ,
ಇಷ್ಟ ಆಗ್ತೈತಿ.
ಹಂಗೆ ಅಗಲ್ ಮಾಡ್ಬೇಕು.
ಆ ರೀತಿ ಆಗಲ್ ಮಾಡಿಟ್ರೆ ಇದು ಕವರ್ ಬರಲ್ಲ.
ಯಾಕೆ ಕವರ್ ಬರಲ್ಲ? ಅದು ಬೇಡ, ಈ ಕವರ್ನೇ ಹಾಕು. ಇಲ್ಲೈತಲ್ಲ ಮೈ ಕವರ್ನ ಹಾಕು.
ಅದು ಜಾಸ್ತಿ ತೂಕ ಬರ್ತೈತಿಲ್ಲ.
ಆಗ ಇಲ್ಲ ತಗೋ, ಏನು ಜಾಸ್ತಿ ತೂಕ ಬರತ್ತಿ. ಇಲ್ಲಿ ನೋಡ್ರಿ, ನಾನು ಮತ್ತೆ ಚಪಾತಿ ಮಾಡಕತ್ತೀರಿ. ಅಮ್ಮ ಬಂದ್ರಿ, ತಾಜ್ನವ್ರಿಗೆ ಹೋಗಿದ್ರಲ್ರಿ. ಅದು ಬಿಗ್ ಬಾಸ್ ನೋಡಕೈತಾರಿಪ್ಪ. ಅದು ಯಾಕೋ ಹಿಂಗೆ ಹೋಗೋವಲ್ತದ, ಅದಕ್ಕೆ ಅದು ಮ್ಯಾಗ ಸ್ಕ್ರೀನ್ ಮ್ಯಾಗ ಕಾಣಕೈತದ. ಐದು ತತ್ತಿ ತೊಗೊಂಬಂದಾರಿಪ್ಪ, ಹೋಗಿ ಆಮ್ಲೆಟ್ ಹಾಕ್ಬೇಕ್ರಿ ಅಮ್ಮಗೀಗ. ಬಿಸಿ ಬಿಸಿ ಚಪಾತಿ ತತ್ತಿ ಆಮ್ಲೆಟ್ ಹಾಕಿ ಊಟ ಕೊಡ್ಬೇಕ್ರಿ ಈಗ. ತೊಗೊಂಬಂದ್ಯಾವ ಉಳ್ಳಾಗಡ್ಡಿ ಬೇಡ ಏನೋ ಅವ್ರಿಗೆ, ಅದಿಲ್ಲ.
ಹ್ಞೂ, ಬಸ್ ಅದನ್ನ
ಸ್ವಲ್ಪ ಹಂಗೆ ಖಾರ ಉಪ್ಪದು ಹಾಕಿಡಮ್ಮ, ಅದೊಂದು ಚಪಾತಿ ಬೇಯಿಸ್ಕೊಡ್ತೀನಿ ಅವ್ರಿಗೆ.
ವಿಡಿಯೋ ಬಿಡ್ಬೇಕು.
ಓಮ್ಮ, ಹಾಂ, ಉಪ್ಪು ಒಂದು ತಟ್ಟೆಗೆ ಹಾಕಮ್ಮ ಅವ್ರಿಗೆ.
ಸ್ವಲ್ಪ ಹಾಕ್ತೆ.
ಹೇಳಾಕತ್ತಾರಲ್ಲ ಅಮ್ಮ, ಉಪ್ಪು ಸ್ವಲ್ಪ ಹಾಕ್ರವ ಅಂತ. ನಾವು ಈಗ ಹೊರಗೆ ಬಂದ್ರಿಪ್ಪ. ನಮ್ಮ ಸುಲ್ತಾನ್ ಬಂದ, ಸುಲ್ತಾನ್ ಕರ್ಕೊಂಡು ಗೊಂಬೆ ತೊಗೊಂಡು ಬರಕ್ಕೆ ಹೋಗ್ತೀನಿ ರೀ. ನೀನು ಅಲ್ಲಿ ಇದ್ದಿಲ್ಲ ಸುಲ್ತಾನ, ಬ್ಯಾಂಕಿಗೆ ಹೋಗಿ ಉಣ್ಕಲ್ ಕ್ಲಾಸ್ಗೆ ಹೋಗಿದ್ವಿ ನಾವು.
ಎಲ್ಲಿ?
ಅಲ್ಲಿ ಹಚ್ಚೇ ಇಲ್ಲ ನಿನ್ನೆ. ಇಲ್ಲಿ ಹಚ್ಚಂಗಿಲ್ಲ, APMC ಹೋಗಿಲ್ಲ ನಾವು ಅಲ್ಲಿ ದಾರಾಗಿಲ್ಲ.
ಅಲ್ಲೊಂದು ಸ್ವಲ್ಪ ನೋಡ್ಕೊಂಡು ಹಾಕಿ ಹೋಗ್ಬಿಡು.
ಹಂಗೆ ಹೋಗ್ಬಿಡೋಣ. ಹ್ಞೂ, ಹೋಗ ನಡಿಪ್ಪ, ಪೆಟ್ರೋಲ್ ಹಾಕ್ಸ್ತೀನಿ ಬೇಕಂದ್ರೆ ನಾನು. ಹಾರಿಪ್ಪ, ಏನಮ್ಮ ಸುಲ್ತಾನಾಗ ಟೇಸ್ಟ್ ಮಾಡಕ್ಕೆ ಕೊಡ್ಬೇಕಂತ್ರಿ ಅದು. ನಿನ್ನೆ ಪಾನ್ ಕೊಟ್ಟಾಗ್ಯಾರಲ್ರಿ ಅವ್ರು. ಯಾಕಂದ್ರೆ ನಾವು ಮುಂದೆ ಫಂಕ್ಷನ್ಗೆ ಅವನ್ನ ಆರ್ಡ್ರ್ ಮಾಡೋದಪ್ಪ. ಈಗ ನೀವು ಆರ್ಡ್ರ್ ಮಾಡೋದಂತ್ರಿ ನೆಕ್ಸ್ಟ್ ಫಂಕ್ಷನ್ ಒಳಗೆ ನೀವು ಆರ್ಡ್ರ್ ಮಾಡೋಂತಂತ್ರಿ.
ಹಾಂ, ಟೇಸ್ಟ್ ನೋಡೋಣ.
ಅವ್ರ ಕಡೆನೇ ಆರ್ಡ್ರ್ ಮಾಡ್ಬೇಕು ನೋಡು. ಚಲೋ ಆಕೈತಿ, ಅವ್ರಿಗೊಂದು ಹೆಲ್ಪ್ ಆಕೈತಿ ನಮ್ಮ ಕೂಡ, ಹೌದಿಲ್ಲ?
ಸ್ವೀಟ್.
ಹ್ಞೂ
ಭैया ದೋ ಪಾನ್ ರೈಸು ಎಲ್ಲಿ?
ಹ್ಞೂ
ಶಾರ್ಟ್ ಇಡ್ಲಿ.
ನಿನ್ನೆ ನಮಗೆ ಇದು ಕೊಟ್ಟು ಹೋಗಿದ್ರಲ್ರಿಪ್ಪ ಪ್ರಮೋಷನ್ ಮಾಡಕ್ಕೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಐತ್ರಿ, ಚೆನ್ನಾಗೈತಿ.
डाल में हाथ
ಹೆಂಗೈತೆ ಸುಲ್ತಾನ? ಆರ್ಡ್ರ್ ಕೊಡ್ಬೋದೈದಿಲ್ಲ? ಮತ್ತೆ ಇವತ್ತು ನಮ್ಮ ಕಡೆ ಗದಗಿನವ್ರು ಫೋನ್ ಹಚ್ಚಿದ್ರಂತ ಅವ್ರಿಗೆ ಯಾರಿಪ್ಪ ಅಲ್ಲ,
ಕೊಡೋದು ರೆಡಿ.
ಹ್ಞೂ.
ಖುಷಿ ಆಯ್ತು ನೋಡ್ರಿ. ಇದು ಐತಿ ನೋಡದ್ರಾಗ ಭಾಳ ಟೇಸ್ಟ್ ಇದು. ಇದು ಎಷ್ಟು ತಿಂದ್ರೆ ತಿನ್ಬೇಕು, ಸೂಪರ್ ಐತಲ್ಲ ರೀಪ. ಭಾರಿ ಐತ್ರಿಪ್ಪ. ನಾವು ಊಟ ಮಾಡಿದ್ವಲ್ರಿ, ಈ ಪಾನ್ ಹಾಕೊಂಡ್ಬಿಟ್ಟಿವಿ ರೀ. ಇವ್ರಿಬ್ರು ಅಣ್ಣ ತಮ್ಮನು ಬಂದ್ರೆ ಚಲೋ ಆತ್ರಿ, ಅವ್ರಿಗೆ ಸಿಕ್ತು ಪಾನು. ಅದು ಇದು ಡಬ್ಬಿ ತಗೊಳ್ರಿ, ಯಾವಾಗಾರ ಬೇಕಂದಾಗ ಎಲ್ಲಿ ಒಳಗೆ ಹಾಕೊಂಡು ತಿನ್ನಾಕ ಬರ್ತದ.
ಇದು.
ಇಲ್ಲಿ ಅರ್ಶಿಯಾಗ ಒಂದು ಐತ್ರಿ.
ಮತ್ತೆ ಎಷ್ಟು ಅದ ನೋಡಿ. ಮ್ಯಾಜಿಕ್ ಪಾನ್ ಮಸಾಲ.
ಹೋಗೋಣ ಸುಲ್ತಾನ್, ನಾವು ಬುರ್ಕ ಹಾಕೋಲೆ ಹೋಗಂಬ ಹೋಗಿ ಬರ್ತೀರಿ ಯಾರಿಪ್ಪ ನಾನು. ನೋಡ್ರಿ ಇಲ್ಲಿ ಈ ಬೆಳಗ್ಗಿದ್ದ ನಮ್ಮ ಮರ್ಸ್ ತಿಂದು ಏನಿದ್ರಾಗಿಂದ ಗೊತ್ತಿಲ್ಲ ನನಗನ ಏನು ಮಾಡ್ಯಾಡ್ರಿ.
ಎಲ್ಲ ಐತೆ ಅದ್ರೊಳಗೆ, ಚೆರಿ, ಟೂಟಿ ಫ್ರೂಟಿ, ಕಸ್ತೂರಿ, ಕಸೂರಿ ಏನಂತ ಅದು, ಕಸ್ತೂರಿ ಮೇಥಿ ಏನ ಇದು ಕೇಸರ.
ಎಲ್ಲ ಐತೆ. ಬೀಜ ಎದ್ರ ಎದ್ರ ಬೀಜ ಅಂತಾರಲ್ಲ, ಕೇಸರ್
ಕೇಸರ್ ಐತಿ, ಟೂಟಿ ಫ್ರೂಟಿ, ಚೆರಿ, ಎಲಿ ಪುಡಿ.
ಎಲ್ಲ ಐತಿ. ಅರಿಪ ಹೋಗಿ ಬರಲ್ಲ ನಾನು.
ಹಾಂ.
ಅಮ್ಮ ಗೊಂಬೆ ತೊಗೊಂಬರ್ತೀನಿ ತಡಿ ಮಾ, ಕತಾರ್ ಮೇಡಮ್ ಅವ್ರು ದುಡ್ಡು ಹಾಕ್ಯಾರ ಮರ್ಷಿಯ ಕೊಡಿಸ್ರಿ ಅಂತ ಹೇಳಂದ್ರಿ. ಹ್ಞೂ ಅಮ್ಮ ಹೋಗಿ ಬರ್ತೀನಿ ರೀ, ತೊಗೊಂಬರ್ತೀನಿ ರೀ.
ಹರ್ಷಾಗಂತ ಅಲ್ಲ ಡರ್ಗು.
ಏನಿಲ್ಲ ಅರ್ಶಿ ಆಗಂತ ಯಾರು ಹೋಗೋಣಪ್ಪ. ಸಣ್ಣ ಕೂಸು ಪಾಪ ಕೈ ಬಿಟ್ಟು ಆಡುವ ನೀನಂತ್ರಿ ಆರಿಫಾಗ. ನಿನ್ನೆ ನೋಡ್ರಿ ನಾ ಇಲ್ಲಿ ಬಂದಾಗ ಹಚ್ಚಿದ್ದಿಲ್ರಿ, ನಿನ್ನೆ ನಾವು ಹಿಂಗೆ ಬಂದಿದ್ವಲ್ರಿ, ಬಂದು ನೋಡ್ಕೊಂಡು ಹೋಗಿದ್ವಿ, ಹಚ್ಚಿದ್ದಿಲ್ಲ. ಇವತ್ತು ನೋಡ್ರಿ ಹಚ್ಚಾರಿ. ನಮ್ಮ ಸುಲ್ತಾನ ಇದದನ್ರಿ, ಅವ್ನು ಬರೋದ್ರೊಳಗೆ ಹಚ್ಚೇ ಬಿಟ್ಟಾರ. ಚಂದದ, ನಾವು ಅದಕ್ಕೆ ಹಾಕತ್ತಿರಲ್ಲ ದೊಡ್ಡ ಇದ್ದುದು. ಬೇರೆ ಕೈಸಾ ಭಯ वो
बोले तो 1800 रुपये बोले हो।
1800 तुम्हें एक रेट बोले कहता हमारे subscriber देखो भी आको लेके जाते हैं हमारे वीडियो देखो है कि नहीं भी तुम्हें एकदम ही रेट हाई बोले तो इस्ती से बड़ा नहीं.
मंगाई थोड़ा
ಇದಕ್ಕಿನ್ನ ದೊಡ್ಡದಿಲ್ಲ ಅಂತ್ರಿ. ಇವ ದೊಡ್ಡದವ್ರ ಈಗ ಎಷ್ಟು ಚಂದ ಕಾಣಕತ್ತಾವ.
ಸೈಜ್ ಬಸ್ भी
ಅದು ಒಂದ್ರಿ, ಮತ್ತೆ ಇದು ಒಂದು ಎರಡು ತೊಗೊಂಡಿವ್ರಿ. ನಮ್ಮ ಮೇಡಮ್ ಅವ್ರು ಹಾಕ ದುಡ್ದೊಳಗೆ ಎರಡು ಬಂದ್ರಿ, ಎರಡು ಕೂಡ ತೊಗೊಂಡಿವ್ರಿ ನಾವು.
ಎಲ್ಲ.
ಆರಿಫಗೊಂದು ಮತ್ತೆ ಅರ್ಶಿಯಾಗೊಂದ್ರಿ. ಆಕಿನೂ ಗೊಂಬಿ ನನಗೂ ಬೇಕು ನನಗೂ ಬೇಕು ಅನ್ನಕತ್ತದ್ಲಲ್ರಿ. ಹಾಗಾಗಿ ಒಬ್ಬೇಕಿಗೆ ಒಂದು ದೊಡ್ಡ ತೊಗೊಳೋದಕ್ಕಿನ್ನ ಇಬ್ರು ಒಂದು ಬಾಜು ಇಟ್ಕೊಂಡು ಒಂದು ಮಕ್ಕೊಂತಾರ್ರಿ.
क्या दिया सारे ना क्या काल मंदिर
ಸಟ್ಟ ಪಟ್ಟ ಮಾಡ್ಕೊಡ್ಬೇಡ್ರಿಪ್ಪ, ಅವನ್ನ ಕರೆಕ್ಟಾಗಿ ಮಾಡ್ಕೊಡ್ರಿ. ಇದು ಚಲೋ ಐತಿ ಅಲ್ಲಿ ಮೇಲೆ ಏನಾಗೈತೆ ಅದು? ಹಾಂ, ಅಲ್ಲಿ ಏನಾಗೈತಿ?
ये क्या है तुम्हारे? थोड़ा थोड़ा ये हो गया तो।
ज़्यादा पानी के टाइम को सीवन बात है हम खोलना लगे।
ಹೌದನಾ? ಹಿಡ್ಕೊ ಸುಲ್ತಾನ, ನಿನಗೆ ಹೆಂಗೆ ಬರೈತೆ ಕಾಣಿಸ್ತೈತೆ ಕರೆಕ್ಟಾಗಿ? ಇದು ಒಳ್ಳೆ ಐತೆ ನೋಡೋದು ಪರ್ಸ್, ಅದ್ರದ್ದು ಅದ್ರ ಪರ್ಸ್. ಹಾಂ, ಹಂಗಿರ್ಬೇಕು.
हाँ बस। अयो।
ಧೂಳ ನೋಡ್ರಿ, ಇದು ಧೂಳ ಎಷ್ಟು ಧೂಳ ಹಾಕತ್ತ. ಅಲ್ಲೆಲ್ಲ ಮಣ್ಣದ ಹಾಕಾಕತ್ತಾರ ಅಂತ ಫುಲ್ ಧೂಳ. ಮೇನ್ ರೋಡ್ ರೀಪ ಇದು, ಧಾರವಾಡದ ಮೇನ್ ರೋಡ್ ರೀ ಅದು. ಆಚೆ ಕಡೆ ಐತಲ್ರಿ ಮೇನ್ ರೋಡ್, ಇದು ಹುಬ್ಳಿ ಹೋಗೋ ರೋಡ್ ರೀ ಇದು.
वो देने का नहीं रहता, वो खुला रहता बाहर।
ಸ್ವಲ್ಪ ಹೊಲ್ದಾಗ ಕೊಟ್ಬಿಡ್ರಿಪ್ಪ ಅದನ್ನ, ಮತ್ತೆ ಹುಡುಗರು ಕೀಳ್ಬಾರ್ದಲ್ಲ. ಎಷ್ಟು ಚಂದ ಅದ ನೋಡ್ರಿ ಗೊಂಬೆ, ನೋಡಿದ್ರೆ ಯಾವ ಬಿಡಂಗ ಅನ್ಸಂಗಿಲ್ಲ ನನಗೂ ಭಾಳ ಇಷ್ಟ ರೀ ಡಾಲ್ ಅಂತ ಹೇಳಿದ್ರ. ಇದು ನೋಡ್ರಿ ಎಷ್ಟು ಕ್ಯೂಟ್ ಆಗೈತಿ. ನನಗೆ ಫೇವ್ರೇಟ್ ಅಂದ್ರೆ ಪಿಂಕ್ ಕಲರ್ ರೀ. ಎರಡು ಕಡೆ ಪಿಂಕ್ ತೊಗೊಂಡಿ ನಾನು. ನಮ್ಮ ಸುಲ್ತಾನ್ ಬ್ಯಾಡ ಅನ್ನಕತ್ತಾನ, ಒಂದು ಅದು ಇದು ತಗೊಂಬ ಮಾಮಿ ಹಳದಿದ ಅನ್ನಕತ್ತಾನ್ರಿ. ನನಗದು ಪಿಂಕ್ ಲುಕ್ ಕೊಟ್ಟಷ್ಟು ಹಳದಿದ ಲುಕ್ ಆಗೋಲ್ತ್ರಿ ಅದು. ಇದು ನೋಡ್ರಿ ಹೆಂಗೆ ಬಂದೈತಿ. ನಮ್ಮ ಅರ್ಶಿ ಯಾವ ತೊಗೊಂಡಾಗ ಗೊತ್ತಿಲ್ರಿ, ಅರ್ಶಿಯ ತೊಗೊಂಡದ್ದು ಅರಿಪ ತೊಗೊಳೋದ್ರಿ ಮೊದ್ಲು ಅರ್ಶಿಯ.
ಎಷ್ಟು?
ಇದು ತಗೊಳಕತ್ತಾನ್ರಿ ನಮ್ಮ ಸುಲ್ತಾನ್. ಇದು ಅಷ್ಟು ಇದು ಲುಕ್ ಕೊಡವಲ್ತ್ರಿ ನನಗೆ.
मस्त है।
ಇಲ್ಲಿ ನೋಡ್ರಿ ಪ್ಯಾಕ್ ಮಾಡಿಸ್ಕೊಂಡಿವ್ರಿ. ಡಾಲ್ ಎರಡು ನಮಗೆ ಪ್ಯಾಕ್ ಆದ್ವು. ಹೋಗನ್ರಿ, ಹೋಗಣ.
ಬಡ.
ಮತ್ತೆ ಜಗಳ ಮಾಡಬಾರ್ದ್ರಿಪ್ಪ, ನಿನಗೆ ಇದ್ದಿದ್ದೇ ಇಲ್ಲ ಅದು ಕರೆ ಹೇಳ್ಬೇಕಂದ್ರೆ.
नहीं होता.
ನಾನು ಮತ್ತೆ ಹೋಲ್ ಬಿಡು ಅಂತಂದು ಇಬ್ರಿಗೆ ಒಂದೊಂದು ಅದ್ರಾಗ ತೊಗೊಂಬಂದೆ ನಾ.
ಹಂಗೇನಿರಲ್ಲ ಬಿಡ.
ಹ್ಞೂ,
ನನಗೂ ನಮ್ಮ ಅಂಟಿ ಕೊಡ್ಸ.
ನಿಮ್ಮ ಅಂಟಿನ ಕೊಡಿಸಿದ್ದ ಮತ್ತೆ ಇಬ್ರಿಗೂ ಈಗ ಅದು. ಹ್ಞೂ, ಅದು ನಿನಗೆ ಅಂತೇಳಿ ತಗೊಂಡಿ ನಾನು.
ಬ್ಯಾಡ ಸಣ್ಣದು.
ಎಷ್ಟು ಚಂದ ಐತ್ಲಿ ಯಾರಿಪ್ಪ ಇದು, ನನ್ನ ಫೇವ್ರೇಟ್ ಇದೀಗ ಸದ್ಯಕ್ಕೆ. ನೋಡಮ್ಮ ಅಲ್ಲಿ
अभी इसी बटन का मत तुझे।
ನೋಡ್ರಿ ಲಾರಿಪನ ನೋಡಕತ್ತರಿ ಅವು. ಎಷ್ಟು ಚಂದ ಐತಿ ನೋಡೋದು, ಕ್ಯೂಟಾಗಿ.
ಇರ್ಲಿ ಬಿಡು, ಇರ್ಲಿ.
ಆಕಿ ನೋಡ ಅರ್ಶಿ ಯಾವ ತಗೊಂಡಿ ಅಂತ ಕೇಳಿದ್ಮೇಲೆ ಎರಡೂ ಚಂದ ಅದಾವು. ಆಕಿ ಯಾವ್ದಾರ ತಗೊಲಿ.
ಚಂದದ ನೀವು ಅದ.
ಹ್ಞೂ, ನೋಡಲ್ಲಿ.
ಅರ್ಜ ನೋಡಿ ಆಕಿಗೆ ಹೇಳ್ಬಾರ್ದು ಈಗ.
ಹ್ಞೂ, ತೆಗೆದಿಡು, ತೆಗೆದಿಟ್ಟು ಸರ್ಪ್ರೈಸ್ ಕೊಡೋದಿಂತ ಈಕಿಗೆ.
सरप्राइज है।
ಹ್ಞೂ, ಸರ್ಪ್ರೈಸ್ ಚೆನ್ನಾಗೈತೆ ಇದಿಲ್ಲ.
ಮಸ್ತ್ ಐತಿ.
ಹ್ಞೂ, ಹೆಂಗೈತೆ ನೋಡ್ರಿ ಅದು.
ಕರಡಿ ಅಮ್ಮ ಇದು.
ಮಸ್ತ್ ಐತ್ರಿ.
ಕಾಮಿಲಿ.
ಅಲ್ಲೇ ಉಣ್ಕಲ್ ಕಳ್ಸಿ ಹಚ್ಚಿದ್ರು ನೋಡಿ ಇವತ್ತು. ಅವು ಇದು ಮಾಡೋ ಮುಂದೆ ಟೊಪ್ಪಿಗೆ ಅದು ಹಾಕಿ ಹೊಲೆ ಮುಂದೆ ಇರ್ತಾವ ಅಂತಾಳ.
होता होयार होता बियाणी
ಹ್ಞೂ, ನೀ ಹಂಗೆ ಅದ್ರಾಗ ಕೈ ಇಟ್ಟು ಇದು ಮಾಡಬೇಡ, ಅಗಲಗಲ್ ಮಾಡಬೇಡ ಅರಿಪ. ಸುಮ್ಮನೆ ಅಷ್ಟ ಶೋ ಅವು ನೋಡು. ಪಾಪ ಅವ್ರು ಕುತ್ಕೊಂಡು ಅವ್ನು ಹೊಲಿಯೋದಾರ ಹೇಳು, ಅವ್ನು ರೆಡಿ ಮಾಡೋದು ಹೇಳು.
ಅಲ್ಲಿ ಕುತ್ಕೊಂಡು ಹೊಲ್ಯಾತಿದ್ರೇನ?
ಮತ್ತು ರೆಡಿ ಮಾಡ್ತಾರಮ್ಮ ಅವನ್ನ. ಹ್ಞೂ, ಚೆನ್ನಾಯ್ತಿಲ್ವಾ?
ಮಸ್ತ್ ಐತಿ.
ಮತ್ತು thank you ಹೇಳೇ ಇಲ್ಲಲ್ಲ. ನನಗಲ್ಲ, ಅಂಟಿಯರಿಗೆ.
ಅದ ಆಂಟಿ, ಓಕೆ, thank you aunty. ಅರ್ಶಾನ ಒಂದು ಹೇಳ್ತಾ ಅರ್ಶಾಗೆ.
ಹ್ಞೂ, ನೋಡ ಹೆಂಗೆ ನೋಡ್ತೈತದು.
ಇಲ್ಲಿ ನೋಡಿ ಹೆಂಗ್ ಕೂತು.
ಹ್ಞೂ, ನೋಡಲ್ಲ ಹೆಂಗೆ ಕುಂತದ ಸುಲ್ತಾನ್ ಬಾಜು. ಹೋಗಿ ಇದು ಹೊಂಟಿವ್ರಪ್ಪ.
ಚಲೋ.
ಹ್ಞೂ, ಅಲ್ಲಿಂದ ದವಾಖಾನಿಗೆ ರೀ. ಈಕಿದ ಅದು ಕ್ಯಾಪ್ ಒಂದು ಹಾಕ್ಸ್ಕೊಂಬರ್ದೈತಲ್ರಿ, ಫೋನ್ ಹಚ್ಚಿದ್ರು. ಅಮ್ಮ ಹೋದ್ರಿ ಅಂಗಡಿಗೆ, ಅವ್ರಿಗೆ ಕಳಿಸ್ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಕತ್ತೀರಿ ಈಗ.
ನಾ ಹಲ್ಲಿನ ಕಲರ್.
ಅರಿಪನ ಹಲ್ಲು ಚೆಕ್ ಮಾಡಾಕತ್ರಿ ಮತ್ತೆ.
ಹಲ್ಲಿನ ಕಲರಲ್ಲಿ ಎರಡು ಥರ ಕ್ಯಾಪ್ ಇದೆ. ಹಾಂ, ಹಲ್ಲಿನ ಕಲರಲ್ಲಿ ಎರಡು ಥರ ಕ್ಯಾಪ್ ಇದೆ.
ಹಲ್ಲಿನೊಳಗೆ ರೀ. ಹ್ಞೂ
ಒಂದು ಮೆಟಲ್ ಸೆರಾಮಿಕ್ ಅಂತ.
ಹ್ಞೂ ಇವತ್ತು ಹಲ್ಲಿಗೆ ಕ್ಯಾಪ್ ಹಾಕ್ತಾರನ ಅಂತ ನಾನು ತಿಳ್ಕೊಂಡೇನ್ರಿ. ಇಲ್ಲ ಅಂತ್ರಿ, ಇನ್ನೂ ಅದು ಮೊನ್ನೆ ಹಾಕಿದ್ದು ಟೆಂಪ್ರವರಿ ಸಿಮೆಂಟ್ ಅಂತ್ರಿ ಅದು. ಈಗ ಹಾಕೋದು ಪರ್ಮನೆಂಟ್ ಅಂತ, ಪರ್ಮನೆಂಟ್ ಅದು ಹಾಕಿ ಆಮೇಲೆ ಕಡೆ ಹಲ್ಲು ತೋರ್ಸಾಕತ್ತಾರೆ ಅವ್ರು, ಯಾವ್ದು ಬೇಕು ಯಾವ್ದಿಲ್ಲ ಅಂತಂದು. ಅದು ಚೆಕ್ ಮಾಡೋದ್ರಿಪ್ಪ ಇನ್ನು. ಈಗ ಅದು ಸಿಮೆಂಟ್ ತೆಗ್ಯಾಕತ್ತಾರೆ ಅವ್ರು ಮೊದ್ಲು ಹಾಕಿದ್ದು. ಆಮೇಲೆ ಇವಾಗ ಕರೆಕ್ಟ್ ಇದ್ದದ್ದು ಹಾಕ್ತಾರಂತ್ರಿ. ಬಂದಿವ್ರಿಪ್ಪ ನಾವು. ಟೈಮ್ ಅಲ್ಲಿ 6:30 ಕುಂತ. ಮತ್ತು ಬೇರೆ ಸಿಮೆಂಟ್ ತುಂಬ ಕಳ್ಸ್ಯಾರ ಈಗ ಆಕಿಗೆ ಹಲ್ಲಾಗ್ರಿ. ನಾಳೆ ಅದೇನೋ ಯಪ್ಪ, ಅವ್ರು ಹೇಳೋದು ಕೇಳ್ಬಿಟ್ರಂಕ್ರಿ ವಿಚಿತ್ರಪ್ಪ. ತಣ್ಣಗೆ ಇವ್ಡಿ ಕುಂದ್ರಬಾರ್ದ ಅನ್ನಂಗೆ ಅನ್ಸಾಕತ್ ಬಿಡ್ತು ನೋಡ್ರಿಪ್ಪ ನಂಗೆ ಜೀವ. ಅರ್ಶಿಯ ಬಂದಾಳ್ರಿ. ಮ್ಯಾಲೆ ಹೋದ್ಲೇನಕ್ಕಿ ಗೊಂಬಿಲಿ ಬಂದವಂದ್ರೆ ಅರ್ಶಿಯ ಬಂದಾಳ ಅಂತ ಅರ್ಥ.
ನೋವಾದ್ರೂ ಸುಮ್ ತನ್ನ ಕುಂದ್ರಬೇಕು.
ಹಾಂ, ಏನು ಅದು ಸುಮ್ಕೊ ಗಸ ಗಸ ಹಲ್ ತಿಕ್ಕದ್ ಬಿಟ್ಟು.
ನೋವಾದ್ರೂ ಸುಮ್ಮನೆ ಕುಂದ್ರಬೇಕು. ಎಷ್ಟು ನೋವಾಗ ಎಷ್ಟು ತೆಗ್ಬೇಕು ಬೇಗ ತೆಗ್ ಸಾಕಾಗಿತ್ತು.
ಹ್ಞೂ, ಈಗ ನೋಡ ಹಲ್ಲಿಗೆ ಎಷ್ಟು ರೊಕ್ಕ ಹಾಕ್ಬೇಕು ನೋಡ. ಅದು ಬೇಕಂತಾನೆ ಆಕಿಗೆ. I high ನಿಲ್ಲ, ಎಷ್ಟು ದೊಡ್ಡದೈತೆ ನೋಡ್ರಿ ಇದು, ದೊಡ್ಡದೈತಿ ಅದು.
ಹ್ಞೂ.
ಇಂತಾದೈತಿ ಅದ್ರ ತಲಿ ಟಪ್ಪಿಂಗ್ ನೋಡು ಅದ್ರದ್ದು ಇಂತಾದೈತಿ. ಹ್ಞೂ, ಅದ ನೋಡು. ಬಗಲ ಕುಂದ್ರಸಿ. ಹಾಂ, ಹಂಗೆ ಕುಂದ್ರಸಿ ಅವಕ್ಕೆ.
ಟಾಟಾ.
ಎಷ್ಟು ಕ್ಯೂಟಾಗಿದೆ ನೋಡು. ಪಾಪು ಅಂತನೇ ಫೀಲ್ ಆದಂಗೆ ಅಕ್ಕ ನೋಡವಲ್ಲ.
ಹ್ಞೂ.
ಪಾಪುನ ಇವು ಅನ್ನಂಗೆ ಆಕವು. ನಂಗೆ ಹಂಗೆ ಅನ್ಸಾಕತ್ ಬಿಡೈತೆ, ಒಂದ್ರ ಬಿಡಂಗೆ ಆಗೋಲ್ತು ನನಗೆ.
ಹ್ಞೂ, ತಗೋಬೇಡ, ಇದು ನಂದಿದು.
ಅದನ್ನ ನೋಡ್ಲಾರ್ದನ.
ಇದು ಒಯ್ನಿ ರಾತ್ರಿ ಮಕ್ಕಳು ಇಟ್ಕೊಂಡು.
ಎಷ್ಟು ಚಂದ ಐತೆ ನೋಡ್ರಿಪ್ಪ ಇದು.
ಐನಿ ಹಾಗೆ ಮತ್ತೆ ಫೋನ್ ಬಿಡಿಸಿ ಗಿಡಿಸಿ.
ಇಲ್ಲ,
ಚಂದ ಐತಿ.
ನೋಡಿ, ನನ್ಕಿನ ಎತ್ತರನ ಐತಿ.
ಅದು ಬಗಲಾಗ ಸಣ್ಣ ಪಾಪ ಐತಿ ಅಲ್ಲ, ಸಣ್ಣದೈತಿ ನೋಡ್ರಿ.
ಹ್ಞೂ, ಸಣ್ಣ ಪಾಪ ಮತ್ತೆ ಇದಕ್ಕೆ ಅದಕ್ಕಿಲ್ಲಲ್ಲ?
ಅದಕ್ಕಿಲ್ಲ.
ಹ್ಞೂ, ಇಲ್ಲ.
ಇದಕ್ಕೆ ಹಾಟ್ ಐತಿ, ಹಾಟ್.
ಇದಕ್ಕೆ ಸಣ್ಣ ಪಾಪ ಒಂದು ಐತಿ ಮತ್ತೆ.
ಸೋ ಸ್ವೀಟ್ ಐತಿ.
ನೋಡ, ಇದು ಬೇಕಂತ ಅರ್ಶಿಯಾಗ.
ಬರ್ತಾ ತಡಿ, ಇನ್ನ ನೋಡಿನ.
ನೋಡಿ ಆನಕಿ.
ತೆಗೆದು ನೋಡಿನ, ಇನ್ನ ಇಷ್ಟ ಇದು ಮಾಡ್ಯಾಳ.
ಹೌದಾ? ಏನು ನೋಡಿದ ತೋರ್ ಹೋಗಿ.
ಮತ್ತು ನನ್ನ ಮುಂದೆ ಹಂಗೆ ಹೇಳಿಲ್ವ.
ಚಂದ.
मैं बोले तो मेरा वो.
ಯಾವ್ದು ಬೇಕು ನಿನಗೆ?
ನಂದದು.
ಬಿಡಂಗಿಲ್ಲ ಈಕಿಗೆ.
Thank you ಮೊದಲು ಒಂದು ಅರ್ಶಿಯ ಮೇಡಮ್ ಅವ್ರಿಗೆ.
Thank you aunty. ನೋಡ್ ಮತ್ತೆ ಅವ್ರು ನನಗಂತ ಹಾಕಿದಿಕ್ಕಿ.
ಕೊಡ ಅದನ್ನ, ಕೈ ಕೊಡ. ನಾ ಹೇಳಿ ನಿನಗೆ ಮೊದ್ಲ, ಆಕಿಗೆ ಯಾವ್ದು ಬೇಕು ಅದನ್ನ ಕೊಟ್ಟಿದ ಮೇಲೆ ಹೋಗಿದ್ ನಿನಗ ಅಂತಂದು.
ಕೈಯಾಗ. ನನಗಿದು ಮೊದ್ಲ ಪಸಂದ್ ಬಂದೈತಿ.
ನಿಮ್ಗೆ ಚಲೋ ಅನಿಸ್ತಿಲ್ಲ ಅರ್ಶಿಯ? ಹಿಂದಕ್ಕೆ ಸರಿ ಬರ್ಲಿ. ನೀವು ಹಿಂಗೆ ನೋಡ್ಬೇಕು ನೀವು. ನೀವೇನು ಈಟ ಕಾಯ್ದಿರ ನೀವು?
ನನಗಿದು ಮೊದ್ಲ ಪಸಂದ್ ಬಂದೈತಿ ನನಗ, ಮಮ್ಮಿ ಹೇಳ್ದಾಗನ.
ಚಲೋ ಐತ್ಯಾ? ಪನ್ಸಂದ್ ಬಂತ. ಈಗ ಅಮ್ಮ ಬಂದ್ರಿ, ಇದು ಮೀನು ತೊಗೊಂಬಂದಾರಿ ಅವ್ರು, ಹಸಿ ಮೀನು. ಅದಕ್ಕೆ ಮಸಾಲೆ ಮಾಡಾಕತ್ತೀನಿ ರೀ. ಆರಿಪ ಅವೆಲ್ಲ ತೊಳೆದು ಇಡಾಕತ್ಲ ರೀ. ಹುಣ್ಸೆಹಣ್ಣು ಬೇಕಲ್ರಿ, ಅದಕ್ಕೆ ಹುಣ್ಸೆಹಣ್ಣು ಎಣ್ಣೆ ಹಾಕೀನಿ ರೀ. ಈಗ ಇದು ಮಿಕ್ಸಿ ಮಾಡ್ಕೊಂಬಿಡಣ ರೀ. ನಮ್ಮ ಮನೆಗೆ ಊಟ ಹಾಕತ್ರಿ ಈಗ ಮೀನು ಸಾರಿಂದು.
ಅಬ್ಬ ನೈ ಖಾರೆ ಕೈ ದಾಟ ಚುಪ್ಪ.
खाते नहीं, चुप.
ಕಾ ಖಾತಿ?
ಉಣ್ಣಾಕತ್ತಾವ ಅಂತ ತಗೋ. ನೋಡ್ರಿ, ಎಲ್ಲರೂ ತಿನ್ನಾಕತ್ತಾವಲ್ಲ ಅಲ್ಲ?
ತಿನ್ನಾತಿಲ್ಲ ಅವು. ಅವು ಮತ್ತೆ ಬಳ್ಕೋಬೇಕು.
ಅಯ್ಯಯ್ಯ, ನಿಮ್ಮಪ್ಪ ಬಳ್ಕೊಂತಾರ ತಗೋ, ಮತ್ತೆ ಅದಕ್ಕೆ ಹಾಕಾಕತ್ತಾರ ಅವ್ರು.
ಮೈ ಚುಡಿ ಮಚ್ಚಿ ದೇನೆ ಕ್ಯಾ ಕರೀತಿ?
ಇವ ಚುಡಿ ಮಾದ ಮೀನು ಎಣ್ಣೆ ಎಣ್ಣೆ ಅಂತೀರಿ ಬಿಡ್ರಿ.
ಅಲ್ವೇ, ಚುಡಿ ಮೀನಲ್ಲ ತಂದಿಲ್ ಬಿಡು.
ಹ್ಞೂ, ಮತ್ತೆ.
ಚಿಲಾಪಿ ಮೀನ ಕೊಡ್ಲೆ ನಾನು ತಂದೆ, ಈಗ ಬೇಡ ಅಂದ್ಲು.
ಹೋಲ್ ಬಿಡ್ರಿ, ಬ್ಯಾಡ್ರಿ, ಆತಲ್ರಿ.